ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ವೀಕ್ಷಕ ಬಾಂಧವರಿಗೆ ಇಪ್ಪತ್ತು ಇಪ್ಪತ್ತೈದನೆಯ ಇಸ್ವಿಯ ಶುಭಾಶಯಗಳನ್ನು ತೋರಿಸುತ್ತಾ rashi bhavishya simha rashi. ಎಲ್ಲ ರಾಶಿ ಭವಿಷ್ಯಗಳು ಕೂಡ ಗ್ರಹಗತಿಯ ಮೇಲೆಗೆ ಇರುವುದರಿಂದ ಗ್ರಹಗತಿಯನ್ನು ಹಾಗೂ ಫಲಗಳನ್ನು ಚಿಂತನೆಯನ್ನು ಮಾಡೋಣ, ತಿಳ್ಕೊಳ್ಳೋಣ. ಸಿಂಹರಾಶಿಯಿಂದ ಕ್ರಮವಾಗಿ ರವಿಯು ಆರ್ ಐದು ಮತ್ತು ಆರನೇ ಮನೆಯಲ್ಲಿ, ಕುಜಗ್ರಹನು ಹನ್ನೆರಡನೇ ಮನೆಯಲ್ಲಿ, ಬುಧಗ್ರಹನು ನಾಲ್ಕು ಮತ್ತು ಐದನೇ ಮನೆಯಲ್ಲಿ, ಗುರುವು ಹತ್ತನೇ ಮನೆಯಲ್ಲಿ, ಶುಕ್ರಗ್ರಹನು ಏಳನೇ ಮನೆಯಲ್ಲಿ, ಶನೈಶ್ಚರನು ಏಳನೇ ಮನೆಯಲ್ಲಿ, ರಾಹುಗ್ರಹನು ಎಂಟನೇ ಮನೆಯಲ್ಲಿ, ಕೇತುಗ್ರಹನು ಎರಡನೇ ಮನೆಯಲ್ಲಿ ಸಂಚಾರವನ್ನು ಮಾಡುತ್ತಾರೆ. ರವಿಯು ಐದನೇ ಮನೆಯಲ್ಲಿ ಸಂಚಾರವನ್ನು ಮಾಡುತ್ತಾ ಇರುವಾಗ ಶತ್ರುಗಳಿಂದ ತೊಂದರೆ, ಆ ತೊಂದರೆಯಿಂದ ಭಯವನ್ನು ಉಂಟು ಮಾಡುತ್ತಾನೆ. ಆ ಭಯದಿಂದ ಸ್ವಲ್ಪ ಮಟ್ಟಿಗೆ ಅನಾರೋಗ್ಯವನ್ನು ಕೂಡ ಸೂಚನೆಯನ್ನು ಮಾಡ್ತಾನೆ. ಹಾಗೂ ಆಹಾರದ ವ್ಯತ್ಯಯದಿಂದ ವಾತ ಪಿತ್ತ ವಿಕೋಪವನ್ನು ತೋರಿಸಿಕೊಡ್ತಾನೆ. ಅದೇ ರವಿಗ್ರಹನು ಆರನೇ ಮನೆಯಲ್ಲಿ ಸಂಚಾರವನ್ನು ಮಾಡುತ್ತಾ ಇರುವಾಗ ಅನಾರೋಗ್ಯವು ದೂರವಾಗಿ ಆರೋಗ್ಯ ಚೇತರಿಕೆಯನ್ನು, ಶತ್ರುಗಳ ನಾಶವನ್ನು, ಶತ್ರುಗಳಿಂದ ಸೂಚಿಸಲ್ಪಟ್ಟ ದುಃಖವೂ ಕೂಡ ದೂರವಾಗಿ ಮನಸ್ಸಂತೋಷವನ್ನು ಕೊಡ್ತಾನೆ. ಕುಜಗ್ರಹನು ಹನ್ನೆರಡನೇ ಮನೆಯಲ್ಲಿ ಸಂಚಾರವನ್ನು ಮಾಡ್ತಾ ನಾನಾ ರೀತಿಯಾಗಿರ್ತಕ್ಕಂತಹ ಖರ್ಚುಗಳನ್ನು, ಸ್ತ್ರೀಯರೊಂದಿಗೆ ಜಗಳವನ್ನು, ಆ ಜಗಳದಲ್ಲಿ ಅನರ್ಥವನ್ನು ಕೂಡ ತೋರಿಸಿಕೊಡ್ತಾನೆ. ಹಾಗಾಗಿ ಜಗಳವನ್ನು ಆಡುವಾಗ ಕೋಪವನ್ನು ಹಿಡಿತದಲ್ಲಿ ಇಟ್ಟುಕೊಳ್ಳಿ. ಹಾಗೂ ಯಾರು ಸಿಂಹರಾಶಿಯವರು ಇದ್ದಾರೋ ವಿವಾಹ ವಿಳಂಬತೆಯನ್ನು ಕೂಡ ಕುಜಗ್ರಹನು ತೋರಿಸಿಕೊಡ್ತಾನೆ. ವಿವಾಹದ ಬಗ್ಗೆ ಚಿಂತೆ ಬೇಡ, ಮುಂದೊಂದು ದಿವಸ ಒಳ್ಳೆಯ ವಿವಾಹ ಕಾಲವೂ ಕೂಡ ಬಂದೀತು. ಬುಧಗ್ರಹನು ನಾಲ್ಕನೇ ಮನೆಯಲ್ಲಿ ಸಂಚಾರವನ್ನು ಮಾಡುತ್ತಾ ಮನೆಗೆ ಸ್ವಜನರ ಆಗಮನ, ಆಗಮನದಿಂದ ಸಂತಸ, ಮಕ್ಕಳಿಂದ ಸಂತಸವನ್ನು ಕೂಡ ತೋರಿಸಿಕೊಡ್ತಾನೆ. ಅದೇ ಬುಧಗ್ರಹನು ಐದನೇ ಮನೆಯಲ್ಲಿ ಸಂಚಾರವನ್ನು ಮಾಡುತ್ತಾ ತಿಂಗಳಿನ ಅಂತ್ಯಭಾಗದಲ್ಲಿ ಪತ್ನಿ ಮತ್ತು ಮಕ್ಕಳಲ್ಲಿ ಭಿನ್ನಾಭಿಪ್ರಾಯ ಉಂಟಾದೀತು. ವಿದ್ಯಾರ್ಥಿಗಳಿಗೆ ಉತ್ತಮವಾಗಿರ್ತಕ್ಕಂತಹ ಮಾಸ ಜನವರಿ ಮಾಸ. ಉತ್ತಮವಾಗಿರ್ತಕ್ಕಂತಹ ವಿದ್ಯೆಯನ್ನು ಪಡೆದುಕೊಂಡು ಪ್ರಗತಿಯನ್ನು ಸಾಧಿಸ ಸಾಧಿಸುತ್ತಾರೆ. ಗುರುಗ್ರಹನು ಹತ್ತನೇ ಮನೆಯಲ್ಲಿ ಸಂಚಾರವನ್ನು ಮಾಡುತ್ತಾ ಉದ್ಯೋಗದಲ್ಲಿ ಸ್ವಲ್ಪ ಮಟ್ಟಿಗೆ ಕಿರಿಕಿರಿಯನ್ನು ತೋರಿಸಿಕೊಡ್ತಾನೆ. ಕೆಲಸವೂ ಕೂಡ ಹೋದೀತು, ಕೆಲಸ ನಷ್ಟವಾದೀತು. ಆ ಕೆಲಸ ನಷ್ಟವಾದಾಗ ಧನದ ಅಡೆತಡೆಚನೆಗಳು ಕೂಡ ಉಂಟಾಗುತ್ತದೆ. ಶುಕ್ರಗ್ರಹನು ಏಳನೇ ಮನೆಯಲ್ಲಿ ಸಂಚಾರವನ್ನು ಮಾಡುತ್ತಾ ಸ್ತ್ರೀಯರಿಗೆ ಸ್ವಲ್ಪ ಮಟ್ಟಿಗೆ ಗುಹ್ಯ ರೋಗಗಳನ್ನು, ಅತ್ತೆ ಮತ್ತು ಸೊಸೆಯ ಇಬ್ಬರ ಮಧ್ಯದಲ್ಲಿ ಜಗಳವನ್ನು ಕೂಡ ತೋರಿಸಿಕೊಡ್ತಾನೆ. ಜಗಳದಿಂದ ಅಶಾಂತಿ ಮನೆಯಲ್ಲಿ ಉಂಟಾದೀತು. ಶನೈಶ್ಚರನು ಏಳನೇ ಮನೆಯಲ್ಲಿ ಸಂಚಾರವನ್ನು ಮಾಡುತ್ತಾ ಸಿಂಹರಾಶಿಯವರಲ್ಲಿ ನೇರ ದೃಷ್ಟಿ ಇರುವುದರಿಂದ ಅದು ಅಷ್ಟು ಉತ್ತಮವಲ್ಲ. ಹಾಗಾಗಿ ಶನೈಶ್ಚರನ ಆರಾಧನೆ ಮಾಡುವುದು ಬಹಳ ಉತ್ತಮ. ಶನಿಗ್ರಹನ ದಶೆಯಿಂದ ವ್ಯಾಪಾರದ ಕುಂಠಿತವನ್ನು, ತೋರಿಸಿಕೊಡ್ತಾನೆ. ಹಾಗಾಗಿ ಶನಿ ಆರಾಧನೆಯನ್ನು ಮಾಡಿ ಉತ್ತಮ ಫಲಗಳನ್ನು ಹೊಂದಿಕೊಳ್ಳಿ. ರಾಹುಗ್ರಹನು ಹತ್ತನೇ ಮನೆಯಲ್ಲಿ ಸಂಚಾರವನ್ನು ಮಾಡುತ್ತಾ ನೂತನ ಕೆಲಸ ಪ್ರಾಪ್ತಿಯನ್ನು ಸ್ವಲ್ಪ ಮಟ್ಟಿಗೆ ತೋರಿಸಿಕೊಟ್ಟರೂ ಆ ರಾಹುವಿನಿಂದ ಸೂಚಿಸಲ್ಪಡುವ ನಾಗಾರಾಧನೆ ಮಾಡುವುದು ಬಹಳ ಉತ್ತಮ. ಸಂತಾನ ಭಾಗ್ಯವನ್ನು, ಸಂತಸವನ್ನು, ಮನೆಯಲ್ಲಿ ಮಕ್ಕಳಿಂದ ಸಂತಸವನ್ನು ಕೂಡ ರಾಹುಗ್ರಹನು ತೋರಿಸಿಕೊಡ್ತಾನೆ. ಕೇತುವು ಎರಡನೇ ಮನೆಯಲ್ಲಿ ಸಂಚಾರವನ್ನು ಮಾಡುತ್ತಾ ಮಾತಿನಿಂದ ಮನೆಯಲ್ಲಿ ಕಲಹಗಳನ್ನು ಹಾಗೂ ಕೋಪ ಏರುಪೇರುಗಳನ್ನು, ಕೋಪ ಜಾಸ್ತಿಯಾಗುವಿಕೆಯನ್ನು ಹಾಗೂ ಬಿ ಪಿ ಏರುಪೇರುಗಳನ್ನು ಕೂಡ ಕೇತುಗ್ರಹನು ತೋರಿಸಿಕೊಡ್ತಾನೆ. ಸಾಹಸ ಕ್ರೀಡೆಯಲ್ಲಿ ಇರುವವರಿಗೆ ಕ್ರೀಡಾ ವಿಭಾಗದಲ್ಲಿ ಜಯಪ್ರಾಪ್ತಿಯನ್ನು ಹಾಗೂ ಕ್ರೀಡೆಯಲ್ಲಿ ಉತ್ತಮ ಸ್ಥಾನಾದಿಗಳನ್ನು ಕೂಡ ತೋರಿಸಿಕೊಡ್ತಾನೆ. ಇದೇ ಕೇತುಗ್ರಹನು ಸಿಂಹರಾಶಿಯವರಿಗೆ ತೀರ್ಥಕ್ಷೇತ್ರ ಸಂದರ್ಶನವನ್ನು ಕೂಡ ತೋರಿಸಿಕೊಡ್ತಾನೆ. ಸಿಂಹರಾಶಿಯವರಿಗೆ ಉತ್ತಮ ಬಣ್ಣಗಳನ್ನು ವೀಕ್ಷಿಸೋಣ. ಅತಿ ಕೆಂಪು, ಕಂದು ಹಾಗೂ ಬಿಳಿ ಬಣ್ಣವು ಉತ್ತಮ ಫಲಪ್ರದಗಳು. ಸಿಂಹರಾಶಿಯವರಿಗೆ ಎರಡು, ಎಂಟು, ಹದಿನೆಂಟು, ಇಪ್ಪತ್ನಾಲ್ಕು ಈ ದಿನಗಳು ಉತ್ತಮ ಫಲಪ್ರದಗಳು. ಸಿಂಹರಾಶಿಯವರಿಗೆ ಈ ರೀತಿಯಾಗಿರ್ತಕ್ಕಂತಹ ಗ್ರಹಗತಿಯ ಮೇಲಿಗೆ ಇರತಕ್ಕಂತಹ ಸ್ವಲ್ಪ ಮಟ್ಟಿನ ಕಷ್ಟ ನಷ್ಟಗಳು ಕೂಡ ದೇವತಾ ಅನುಗ್ರಹದಿಂದ ದೂರವಾಗಿ ಇಷ್ಟಾರ್ಥಗಳನ್ನು ದೇವರು ಅನುಗ್ರಹಿಸಲಿ ಎಂದು ದೇವರಲ್ಲಿ ಪ್ರಾರ್ಥನೆಯನ್ನು ಮಾಡುತ್ತಾ, ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಲಾನಿ ಭವಂತು. ಶ್ರೀಕೃಷ್ಣಾರ್ಪಣಮಸ್ತು.